Very good morning everyone, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಯಾರು BPL ಕಾರ್ಡನ್ನು ಹೊಂದಿದ್ದೀರಲ್ಲ ಅವರಿಗೆ ಇದು ವಿಶೇಷ ಸುದ್ದಿ ಅಂತ ಹೇಳ್ಬೋದು. ಏನು ಸುದ್ದಿಯಪ್ಪ ಅಂತ ಅಂದರೆ, ಲಾಸ್ಟ್ ಟೈಮು BPL ಕಾರ್ಡನ್ನು ಹೊಂದಿದವರಿಗೆ ಅಕ್ಕಿಯ ಜೊತೆಗೆ, ಅಂದರೆ 5 kg ಅಕ್ಕಿಯ ಜೊತೆಗೆ ದಿನ ಬಳಸುವಂತಹ ಉಪಯೋಗಿ ವಸ್ತುಗಳು ಬೇಳೆ, ಎಣ್ಣೆ, ಉಪ್ಪು ಇವುಗಳನ್ನೆಲ್ಲ ಕೊಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿತ್ತು ಅನ್ನೋ ವಿಷಯ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಆ ನಿರ್ಧಾರವನ್ನು ಅಕ್ಟೋಬರ್ 1ರಿಂದಲೇ ನಾವು ಅದನ್ನು ಜಾರಿ ತರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದರು. ಆದರೆ ಏನಾಗಿದೆ ಅಂತ ಅಂದರೆ, ಈಗ ಮೊನ್ನೆ ಸಂಪುಟ ಸಭೆ ಬೆಂಗಳೂರಲ್ಲಿ ಸೆಪ್ಟೆಂಬರ್ 5ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಗುರುವಾರ ಒಂದು ಸಂಪುಟ ಸಭೆ ನಡೆದಿದೆ. ಸೊ ಅಲ್ಲಿ ಏನು ನಡೆದಿದೆ, ಕೆಲವೊಂದು ಚರ್ಚೆಗಳನ್ನು ಮಾಡಿದ್ದಾರೆ. ಏನೇನು ಚರ್ಚೆಗಳನ್ನು ಮಾಡಿದಾರಪ್ಪ ಅಂತ ಅಂದರೆ, ಕೆಲವೊಂದು ಕರ್ನಾಟಕ ರಾಜ್ಯದಲ್ಲಿ ಕೆಲವೊಂದು ಡೆವಲಪ್ಮೆಂಟಿಗೋಸ್ಕರ ಕೆಲವೊಂದು ಚರ್ಚೆಗಳನ್ನು ಮಾಡಿ ನಿರ್ಧಾರವನ್ನು ತಗೊಂಡಿದ್ದಾರೆ. ಸೊ ಆ ಚರ್ಚೆಗಳು ಯಾವ್ಯಾವು ಅಂತ ನೋಡೋಣ. ಸೊ ಪಡಿತರ ಚೀಟಿ ಬಗ್ಗೆ ಕೆಲವೊಂದು ಪ್ರಮುಖವಾದಂಥ ನಿರ್ಧಾರಗಳನ್ನು ತಗೊಂಡಿದ್ದಾರೆ, ಅದನ್ನ ಹೇಳ್ತೀನಿ. ಅದ್ರ ಜೊತೆಗೆ ಇದನ್ನೂ ಒಂಚೂರು ಹೇಳ್ತಾ ಇದ್ದೀನಿ. ರಾಜ್ಯದ ಒಳನಾಡ ಆಡಳಿತ ಇಲಾಖೆ 59 ಜನ ಕೈದಿಗಳ ಸನ್ನಡತೆ ಆಧಾರದ ಮೇಲೆ ಅವ್ರನ್ನ ಬಿಡುಗಡೆ ಮಾಡ್ಬೇಕಂದ್ರೆ, ಕೈದಿಗಳು ಏನು ಒಳ್ಳೆ ನಡತೆಗಳನ್ನು ಬದಲಾವಣೆ ಮಾಡ್ಕೊಂಡಿದ್ದಾರಲ್ಲ ಅಂತಹ ಕೈದಿಗಳನ್ನು ಬಿಡುಗಡೆ ಮಾಡ್ತಿದ್ದಾರೆ. ವಸತಿ ಇಲಾಖೆಗಳಲ್ಲಿ ಬೆಟಗೇರಿಯಲ್ಲಿ ಬಹುಮಹಡಿಯ ಕಟ್ಟಡ ನಿರ್ಮಾಣಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಮತ್ತು ಕಾರ್ಮಿಕ ಇಲಾಖೆ ಬಳಕೆದಾರರಿಂದ ಸಂಗ್ರಹಿಸಿದ ಕಾನೂನು ಇಲಾಖೆ ಅಡಿ ಬರುವಂಥ 8 ಕಾಯ್ದೆ ಅಡಿ ಬಳಕೆದಾರನ ಸಂಗ್ರಹಿಸಿದಂಥ ದಂಡವನ್ನು 30%ಕ್ಕೆ ಹೆಚ್ಚಳ ಮಾಡಿದ್ದಾರೆ. ಕಾನೂನು ಸೇವಾ ತಿದ್ದುಪಡಿಯ 2 ಕರಡು ನಿಯಮಗಳನ್ನು 15 ದಿನ ಅವಕಾಶ ನೀಡುವುದು ಮತ್ತು ಆಕ್ಷೇಪಣೆ ಬಾರದಿದ್ದರೆ ಸರದಿ ಕರಡು ನಿಯಮ ಮಂಡಿಸದೆ ನಿರ್ಣಯ ತೆಗೆದುಕೊಳ್ಳುವ ಅನುಮೋದನೆ ಮಾಡಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಕಿಮ್ಸ್ ಆಸ್ಪತ್ರೆಗೆ ಸಲಕರಣೆ ಖರೀದಿಗಾಗಿ 75 ಕೋಟಿ ಅನುದಾನವನ್ನು ನೀಡಿದ್ದಾರೆ. ಮೈಸೂರಿನ ನೆಫ್ರಾಲಜಿ 100 ಬೆಡ್ಡುಗಳ ಸಾಮರ್ಥ್ಯ ಹೆಚ್ಚಳ ಅನುಮೋದನೆ, ಅಂದರೆ ಆ ಮೈಸೂರಿನಲ್ಲಿರುವಂತಹ ಆಸ್ಪತ್ರೆಗೆ ಮತ್ತು ಬೆಡ್ಡಿನ ವ್ಯವಸ್ಥೆ ಮಾಡಿದ್ದಾರೆ, ಹೆಚ್ಚಿನ ಬೆಡ್ಡಿನ ವ್ಯವಸ್ಥೆ ಮಾಡಿದ್ದಾರೆ. ಓಕೆ, ಕಲಬುರಗಿಯ ಮಕ್ಕಳ ಆಸ್ಪತ್ರೆ ಇಂದಿರಾ ಗಾಂಧಿ ಆಸ್ಪತ್ರೆ ಸಹಯೋಗದಲ್ಲಿ 150 ಹಾಸಿಗೆ ಆಸ್ಪತ್ರೆ ಸ್ಥಾಪನೆಗೆ 221 ಕೋಟಿ ಬಿಡುಗಡೆಗೆ ಅನುಮೋದನೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದಿರೋದಿಲ್ಲೇ ನೋಡಿ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 5 kg ಅಕ್ಕಿ ಹಣವನ್ನು ನೀಡುವ ಯೋಜನೆ ಮುಂದುವರಿಸಲು ನಿರ್ಧಾರ. ವ್ಯಕ್ತಿಗೆ 170 ರೂಪಾಯಿ ಹಣವನ್ನು ನೀಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಅಂದರೆ ಇದೇ ಇಂಪಾರ್ಟೆಂಟು. ಸೊ ಏನು BPL ಕಾರ್ಡ್ ಹೊಂದಿರ್ತಾರಲ್ಲ ಅವರಿಗೆ ಸೊ ಫಸ್ಟಿಗೆ ಅಮೌಂಟನ್ನು ಕೊಡ್ತಿದ್ರು. ಒಂದು ಕಾರ್ಡಿಗೆ ಒಬ್ಬ ವ್ಯಕ್ತಿ 34 ರೂಪಾಯಿ ಅಂತ ಕೊಡ್ತಾಯಿದ್ರು. ಈಗ ಏನು ಮಾಡ್ತಿದ್ದಾರಪ್ಪ ಅಂತಂದರೆ ಅದನ್ನೇ ಮುಂದುವರಿಸಬೇಕು ಅಂತ ಹೇಳಿ ನಿರ್ಧಾರವನ್ನು ತಗೊಂಡಿದ್ದಾರೆ. ಸೊ ಈಗ ನೆಕ್ಸ್ಟ್ ಏನು, ಅಕ್ಕಿ ಜೊತೆ ಎಣ್ಣೆ ಮತ್ತು ಬೇಳೆಗಳನ್ನು, ಉಪ್ಪು ಮತ್ತು ಸಕ್ಕರೆಯನ್ನು ನಿರ್ಧಾರ ಮಾಡಿದ್ರಲ್ಲ, ಈಗ ಸದ್ಯ ಕೈ ಬಿಟ್ಟಿದ್ದಾರೆ. ಹಾಗಾದರೆ ಈ ತಿಂಗಳಿಂದ ಮತ್ತೆ ಏನು ಮಾಡ್ತಿದ್ದಾರೆ, ನಿಮ್ಮ ಅಕೌಂಟಿಗೆ ಸೊ ದುಡ್ಡನ್ನು ಹಾಕೋಕ್ಕೆ ನಿರ್ಧಾರ ಮಾಡಿದ್ದಾರೆ. ಇದು ಪ್ರಮುಖವಾದಂಥ ವಿಷಯ, ಇದನ್ನೇ ಹೇಳೋಕ್ಕಾಗಿ ನಾನು ವಿಡಿಯೋ ಮಾಡಿದ್ದು. ಮತ್ತು ಅದ್ರ ಜೊತೆಗೆ ಕಾನೂನು ತಿದ್ದುಪಡಿ ಅದ ಹೇಳಿದ್ದೀನಿ ಆಲ್ರೆಡಿ ನಿಮಗೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ನೀಡಲು ಅನುಮೋದನೆ ಕೊಟ್ಟಿದ್ದಾರೆ. ಮತ್ತು ಆಹಾರ ಇಲಾಖೆಯ ಪಡಿತರ ಚೀಟಿ ಫಲಾನುಭವಿಗಳಿಗೆ ಹಣದ ಬದಲು ಆಹಾರ ನೀಡುವ ಚಿಂತನೆ ಇತ್ತು. ಈಗ DBT ಮೂಲಕ ಹಣವನ್ನು ಮುಂದುವರಿಸಲು ನಿರ್ಧಾರ ಮಾಡಿ.
ಓಕೆ, ಸೊ ಈಗ ಫಸ್ಟಿಗೆ ಹಾಗೆ ಅಕೌಂಟಿಗೆ ನಿಮಗೆ ಹಣ ಜಮಾ ಆಗುತ್ತೆ. ಈಗ ಸದ್ಯ ಬೇಳೆಕಾಳು ಮತ್ತು ಎಣ್ಣೆ, ಸಕ್ಕರೆ, ಉಪ್ಪು ಏನನ್ನು ಈಗ ಸದ್ಯ ಕೊಡ್ತಾ ಇಲ್ಲ. Thank you.